ನನ್ನಿಂದಾಗಿ ಈ ಹೊಲಸು ರೋಗದಿಂದ ನನ್ನ ಮಗಳ ಕಷ್ಟ ಅನುಭವಿಸೋಂಗಾಗೈತಿ, ನನ್ನ ಮಗಳ ಕಷ್ಟ ಅನುಭವಿಸೋಂಗಾಗೈತಿ. ಮನ್ಯಾಗ ಏನೇನೂ ಇಲ್ಲ, ಎಲ್ಲ ದಿನಸಿ ಖಾಲಿ ಆಗೈತಿ, ಎಲ್ಲ ತರಕಾರಿ ಖಾಲಿ ಆಗೈತಿ, ತಿನ್ನಕೇನೂ ಇಲ್ಲ. ಗಂಜಿ ಮಾಡಾಕಿಟ್ಟೇನೆ, ಗಂಜಿ ಕುಡಿಯಂಥ ಪರಿಸ್ಥಿತಿ ಬಂತಲ್ಲ, ಗಂಜಿ ಕುಡಿಯಂಥ ಪರಿಸ್ಥಿತಿ ತಂದುಬಿಟ್ಟಲ್ಲ ನನ್ನ ಗಂಡ. ನನ್ನ ಮಗಳ ದುಡಿ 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 ಅಂದ್ರೆ ಎಷ್ಟು ದುಡಿತಾಳ, ದುಡ್ದದ್ದೆಲ್ಲ ಹಾಳು ಮಾಡಿಟ್ಟ, ಹಾಳು ಮಾಡಿಟ್ಟ. ಈಗ ನನ್ನ ಮಗಳಿಗೆ ಅದು ತಗೊಂಬಾವ ಇದು ತಗೊಂಡ್ಬಾವ ಅಂತಂದ್ರೆ ಪಾಪ ಎಲ್ಲಿಂದ ತರ್ತಾಳ ಕೆರ, ಎಲ್ಲಿಂದ ತರ್ತಾಳ? ಹೋಗುದ ಮನೆ ಕೆಲ್ಸಕ್ಕೆ, ಆಕೆ ದೊಡ್ಡಿನ ಆಫೀಸ್ ಕೆಲ್ಸಕ್ಕೆ ಹೋಗ್ತಾಳ. ಮನೆ ಕೆಲಸದಾಗ ಎಷ್ಟು ಕೊಡ್ತಾರೆ? 1000 ರೂಪಾಯಿ. 1000 ರೂಪಾಯಿಗಿಂತ ಜಾಸ್ತಿ ಕೊಡಕ್ಕಿಲ್ಲ ಅವರು, ಜಾಸ್ತಿ ಕೊಡಂಗಿಲ್ಲ.
ಸರೋಜ, ಏ ಸರೋಜ.
ಬಂದ ಮುದುಕೆ. ಎಲ್ಲ ಆಗಿದ್ದು ಈ ಹಾಳಾದವನಿಂದನ. ಈ ಹಾಳಾದವ್ ನೆಟ್ಟಗೆ ಇರಲಿಲ್ಲ ಅಂದಿದ್ರ ಇಷ್ಟೆಲ್ಲ ಯಾಕೆ ಆಗ್ತಿತ್ತು? ಇದ್ದಿದ್ ರೊಕ್ಕ ಎಲ್ಲ ಕುಡಿದು ಹಾಳು ಮಾಡಿದ, ಎಲ್ಲ ಜೂಜಾಡಿದ. ಈಗ ಬಂದ ಸರೋಜ ಸರೋಜ ಅಂತೆ. ಹಾಳಾದ ಗಂಡ, ಇಂಥ ಗಂಡ ಒಬ್ಬ ಸಿಕ್ಕ್ರೆ ಜೀವನದಾಗ ಕಣ್ಣೀರು ಬಿಟ್ರೆ ಏನು ಸಿಗ್ತತಿ, ಏನು ಸಿಗ್ತತಿ? ಒಂದು ಹೊತ್ತು ತಿನ್ನಾಕ ಅನ್ನ ಸಿಗಂಗಿಲ್ಲ.
ಸರೋಜ, ಯಾಕ ಭಾಳ ತಲೆ ಸಾತತಿ? ಒಂದು ಕಪ್ ಚಹಾ ಮಾಡಿಕೊಡ್ತೀಯೇನ? ಹಾ, ನಿನ್ನೆ ಕೇಳಾಕತ್ತನ, ಕೆಳಕಳ ಮಕ ಮಾಡ್ಕೊಂಡು ಕುಂತಾಗ ಮ್ಯಾಲ ಮಕ್ಕನ ಮಾಡ್ವಲ್ಲಲ್ಲ. ಏನು ಹೇಳ, ಒಂದು ಕಪ್ ಚಹಾ ಮಾಡ್ಕೊಡು. ಏನು ಮಾಡಕಿಟ್ಟಿ?
ಚಾ ಅಂತೇವ್ ನೀ ಚಾ? ನಿನಗೆ ಚಾ ಬೇಕಾಗೈತೇನ? ಮನ್ಯಾಗ ಚಾ ಪುಡಿ ಇಲ್ಲ, ಸಕ್ರೆ ಇಲ್ಲ, ಹಾಂ ಬೆಲ್ಲ ಇಲ್ಲ, ಎದ್ರಲ್ಲಿ ಮಾಡಲಿ ನಿನಗೆ ಚಾ? ಅಕ್ಕಿ ಅದಾವ ಅಂತೇಳಿ, ರೇಷನ್ದು ಅಕ್ಕಿ ಅದಾವ ಅಂತ ಹೇಳಿ ಅದು ಅನ್ನ ಮಾಡಕತ್ತ ಗಂಜಿ ಮಾಡಕ್ಕಿಟ್ಟನ. ಹಾಕೊಂಡು ಉಣ್ಣಾಕ ಖಾರ ಪುಡಿನೂ ಗತಿ ಇಲ್ಲ ಮನ್ಯಾಗ. ಎಲ್ಲ ಬ್ಯಾಳಿ ಎಲ್ಲ ಖಾಲಿ ಆಗ್ಯಾವ. ನಿನಗೆ ಎಲ್ಲಿಂದ ಮಾಡಲಿ ಚಾ? ದುಡ್ದು ರೊಕ್ಕ ತೊಗೊಂಡು ಬಾ, ಮಾಡಿ ಕೊಡ್ತಾನ ನೀನು ಕೇಳಿದಂಗೆಲ್ಲ. ಅದು ಬಿಟ್ಟ ಮಗಳು ದುಡ್ದಿದ್ದ ದುಡ್ನ್ಯಾಗ ಹಾಳು ಮಾಡೋದು ಜೂಜಾಡೋದು ಅಲ್ಲ. ಮೊದಲು ಹೆಂಗಿರ್ಬೇಕು ಅನ್ನೋದನ್ನ ಕಲ್ಕೋ.
ಅಯ್ಯೋ, ಏನಿಲ್ಲ ನನ್ನ ಮನ್ಯಾಗ, ನನಗೆ ಗೊತ್ತಾಗವಲ್ದು ಏನು ಮಾಡ್ಬೇಕಂತೇಳಿ. ತೊಗೊಂಡ್ಬರ್ತಾನೆ, ಎಲ್ಲಿಯೋ ದುಡ್ದನಲ್ಲ ಅವ್ರ ಕಡೆ 1000 ರೂಪಾಯಿ ಸಾಲ ಕೊಡ್ರಿ ಅಂತೇಳಿ ಎಲ್ಲ ತೊಗೊಂಡು ಬರ್ತಾನೆ. ನೀ ಏನು ಚಿಂತೆ ಮಾಡ್ಬೇಡ, ಹಾಂ.
ಸಾಲ ಮಾಡ, ಸಾಲ ಮಾಡಿ ನೀನು ಸತ್ತು ಹೋಗ, ಯಾರು ಕಟ್ತಾರೋ ಅದನ್ನ? ನೀ ಸಾಲ ಮಾಡಿ ಜೂಜಾಡಿ ಹುಡುಗಿ ಕೂಡಿಟ್ಟಿದ್ದನ್ನು ಎಲ್ಲ ಹಾಳು ಮಾಡಿಟ್ಟಿ. ಅವನ್ನೆಲ್ಲ ದುಡ್ಡು ಯಾರು ಕಟ್ತಾರೋ? ಅವ್ನು ಚೇರ್ಮನ್ ನೋಡಿದ್ರೆ ಅಟ್ಟು ಕಟ್ಟಬೇಕು ಇಟ್ಟು ಕಟ್ಟಬೇಕಂತಾನ. ಎಲ್ಲಿಂದ ಕಟ್ಟುನ ನಾವ? ಎಲ್ಲಿಂದ ಕಟ್ಟನ ಹೇಳ ಹೇಳ. ಹಾಳಾದವನ ನೀನು ಯಾಕೆ ಇನ್ನೂ ಬಗ್ಗಿದ್ಯೋ? ನಮ್ಮ ಜೀವ ತಿನ್ನಾಕ ಸತ್ತಾದ್ರೂ ಹೋಗಿ ಬಿಡ್ಬೇಕಿಲ್ಲತ್ತ. ಹಾಂ, ನೀನು ಕುಡಿ ಚಟಕ ನನ್ನ ಮಗಳ ಬಾಳೆ ಹಾಳಾದ, ನನ್ನ ಮಗಳ ಬಾಳೆ ಹಾಳಾಗತತಿ. ಕಣ್ಣ ಮುಚ್ಚೆ ಓಡಾಡಿ ಬರ್ಬೇಕಾಗತೈತಿ ನನ್ನ ಮಗಳ ಮನೆಗೆ. ಹಾಂ, ನೋಡು, ಮಗಳು ಮದುವೆ ವಯಸ್ಸಿಗೆ ಬಂದಾಳ, ಆಕಿನ ಮದ್ವೆ ಮಾಡಿಸ್ಬೇಕು, ಆಕಿದು ಮದ್ವೆ ಮಾಡ್ಬೇಕು. ನಿನಗೇನಾರ ಯೋಚನೆ ಐತೇನ? ಜರ ಯೋಚನೆ ಐತೇನ? ಹ್ಞೂ, ಇರು ಒಂದು ಗಂಜಿ ಕುಡ್ದ ಜೀವನ ಮಾಡಿನ, ಜೀವನ ಮಾಡ. ನಿನ್ನ ಜೊತೆಗೆ ನಾನು ಈ ಗಂಜಾಗ ವಿಷ ಈಷ ಹಾಕಿ ನಾನು ನನ್ನ ಮಗಳ ಸತ್ತೋಕ, ಕುಡ್ದು ಸತ್ತೋಕ.
ನಾನು ಇಷ್ಟು ದಿನ ಮಾಡಿದ್ದು ತಪ್ಪಾಗೈತಿ ಸರೋಜ, ಆದ್ರೆ ಇನ್ನು ಮುಂದೆ ನಾನು ತಪ್ಪುಗಳನ್ನ ಮಾಡಂಗಿಲ್ಲ. ಸಾಲ ಎಲ್ಲ ನಾನು ಹರಿತೇನೆ, ಅದಕ್ಕೆ ಕಷ್ಟಪಟ್ಟು ದುಡಿಯಾತನ ಸರೋಜ. ನೀನು ಈ ರೀತಿ ಎಲ್ಲ ಅನ್ಬೇಡ. ಮಗಳ ಮದ್ವೆ ನಾನು ಅದ್ದೂರಿಯಾಗಿ ಮಾಡ್ತೇನೆ. ನೋಡ್ಬೇಕಿದ್ರ ನಾನು ಹೆಂಗೆ ದುಡ್ದ ಹೆಂಗೆ ಸಾಲ ಹರಿದ ನನ್ನ ಮಗಳ ಮದ್ವೆ ಹೆಂಗೆ ಮಾಡ್ತೇನೆ ಅಂತೇಳಿ ನಿನ್ನ ಕಣ್ಣು ಮುಂದೆ ನೋಡು. ಅಲ್ಲಿ ಗಂಟ ಒಂದು ತುತ್ತು ಅನ್ನ ಉಣ್ಣಾಕಿಲ್ಲ ನಾನು. ಈ ಅನ್ನದ ಮೇಲೆ ಆಣಿ ಮಾಡತನ. ಹಾ,
ಅವ್ವನ ಮುಂದೆ ನಾನು ಹಿಂಗೆ ಸಪ್ಪಗಾಗಿರಬಾರ್ದು, ನಕ್ಕಂತ ಇರ್ಬೇಕು. ಕೆಲಸ ಮಾಡೋರು ನನಗೆ ಇವತ್ತು ಅಮ್ಮನ ಆಪ್ರೇಷನ್ಗೆ ಅಂತೇಳಿ ರೊಕ್ಕ ಕೊಟ್ಟಾರಂತೇಳಿ ಹೇಳ್ಬೇಕು. ಹ್ಞೂ, ಹೊಕ್ಕನೀಗ. ಯವ್ವ ಯವ್ವ, ಎಲ್ಲದಿ ಬೇ? ಕಾನ್ಸನವಾಲಿ ಈ ಅಪ್ಪನೂ ಇಲ್ಲ, ನೀನು ಇಲ್ಲ. ಮಗಳು ಬಂದಾಳು, ಈ ಕಣ್ಣೀರಿನ ನಾಟಕ ಬಿಟ್ಟ ಚಂದಗ ಇರಕ್ಕೆ ಕಲ್ಕೋ. ಯವ್ವ, ಇವತ್ತು ನಿನ್ನ ಆಪರೇಷನ್ ಕರ್ಕೊಂಡು ಹೋಗಾಕ ರೊಕ್ಕ ತಗೊಂಬಂದ ನಾನು. ನೋಡಿಲ್ಲಿ, ನನ್ನ ಕೆಲಸ ಮಾಡುವಲ್ಲೇ ಅವ್ವರ ಕಡೆ ಇಸ್ಕೊಂಡು ಬಂದೇನಿ. ಇವತ್ತು ನೀನು ದವಾಖಾನೆ ಕರ್ಕೊಂಡು ಹೋಗ್ಬೇಕು. ಹಾಂ, ಬೇಗ ಬೇಗ ತಯಾರಾಗ, ಊಟ ಮಾಡಿ ತಯಾರಾಗ್ಬಿಡು. ಯಪ್ಪ, ನೀನು ಅವ್ವನ ಜೊತೆ ಇರಂತ್ಯ, ನಾನು ಮತ್ತೆ ದಿನ ಕೆಲ್ಸಕ್ಕೆ ಹೋಗ್ಬೇಕಲ್ಲಿ. ಅವರು ಪಗಾರ ಕೊಟ್ಟಾರ ನನಗೆ, ನಾನು ಹೋಗಿ ಅದು ದಿನ ಕೆಲಸ ಮಾಡ್ಬೇಕು. ಅದಕ್ಕೆ ನಾನೇನು ಮಾಡ್ತೇನೆ, ಅಲ್ಲೇ ಇರ್ತೇನೆ. ಅವ್ರು ಅಂದಾರ, ನೀನು ಒಬ್ಬಾಕೆ ನಿಮ್ಮ ಮನೆಗೆ ಯಾಕಿರ್ತಿ, ಇಲ್ಲೇ ಊಟ ಮಾಡ್ಕೊಂತ ಇಲ್ಲೇ ತಿನ್ಕೊಂತ ಉಣ್ಕೊಂತ ಇಲ್ಲೇ ಇರ, ನಿಮ್ಗೆ ಹೋಗಿ ಆರಾಮಾಗೋ ಮಟ್ಟ ಇಲ್ಲಿಂದ ಬೇಕಿದ್ರೆ ಅವ್ವ ನೋಡಕ್ಕೆ ಅವಾಗ ಅವಾಗ ಹೋಗಿ ಬಾ ಅಂತ ಅಂದಾರ. ಆದ್ರಿ ನೀವು ಹೇಳಿದ್ದು ಭಾಳ ಚಲೋ ಆತು. ನಾನು ಮನ್ಯಾಗ ಹೆಂಗಿರ್ಲಿ ಒಬ್ಬಾಕೆ, ನನಗೂ ಭಯ ಆಗ್ತತಿ ಅಂತ ಯೋಚನೆ ಮಾಡಕತ್ತಿದ್ನಿ. ಚಲೋ ಆತ್ರಿ ಅವರ ಅಂತ ಹೇಳಿ ಬಂದೇನೆ. ಯವ್ವ, ನೀನು ಬಡಕನ ಊಟ ಮಾಡಿ ತಯಾರಾಗ. ಅಯ್ಯೋ ನನ್ನ ಮಗಳ, ನಂದು ಯಾಕೆ ಆಪ್ರೇಷನವ? ನಂದು ಸಾಯು ಜೀವ ಐತಿ, ನಾನು ಸತ್ತೋಕ್ಕನ. ಈ ಆಪ್ರೇಷನ್ ಗೀಪ್ರೇಷನ್ ಎಲ್ಲ ನನಗೆ ಬ್ಯಾಡ, ನನಗೆ ಬ್ಯಾಡ. ನಾನು ಹಂಗೆ ಸತ್ತು ಹೋಗಲ್ಯಾಕಂತ ಈ ಆಪ್ರೇಷನ್ ಹಾಕೋದು ಇದು ಎಲ್ಲ ನನಗೆ ಇದನ್ನೆಲ್ಲ ಮಾಡಿಸ್ಕೊಂಡು ಸಾಯಕ್ಕೆ ಮನಸ್ಸಿಲ್ಲವ, ಮನಸ್ಸಿಲ್ಲ. ನೋಡವ್ವ, ನೀನು ಹುಚ್ಚಪಲ್ಲಿ ಹೆಂಗೆ ಮಾತಾಡಬೇಡ, ನೀನು ಸುಮ್ಮನಿರು. ಇವತ್ತ ಹೋಗ್ಬೇಕ. ಯಪ್ಪ, ನೀನು ಯಾಕೆ ಸಪ್ಪಗ ನಿಂತಿದ್ದಿ? ನಾನು ಹಿಂಗೆ ಹೇಳೋಣ ಸಪ್ಪಗ ನಿಂತೇನ? ಇರಲಿ, ಹೋಗಿ ನೀನು ತಯಾರಾಗ. ಹಾಂ, ಒಂದು ಎರಡು ಅರ್ಬಿ ಇಟ್ಕೋ, ಅಲ್ಲೇ ಇರ್ಬೇಕು ನೀನು ಅವನ ಜೊತೆ. ಹಾಂ, ಅಲ್ಲೇ ಎಲ್ಲ ಊಟ ಗೀಟ ಎಲ್ಲ ಕೊಡ್ತಾರಂತ ದವಾಖಾನ್ಯಾಗ. ಹಾಂ, 2 ಟೈಮ್ 3 ಟೈಮ್ ಊಟ ಕೊಡ್ತಾರಂತ. ಅಲ್ಲೇ ಕುಡ್ಕೊಂತ ಅಲ್ಲೇ ತಿನ್ಕೊಂತ ಅಲ್ಲೇ ಇರುವಂತೆ ನೀನು. ಹಾಂ, ಹೊರಗೆ ಹೋಗಬೇಡ ಅವ್ವನ್ ಬಿಟ್ಟು. ಮತ್ತು ನಾನು ನೋಡಿದ್ರೆ ಇಲ್ಲಿ ಕೆಲಸ ಮಾಡ್ಬೇಕಾ, ಮತ್ತೆ ಅಲ್ಲಿ ಅವ್ವ ಅಂತ ಯಾರು ಒಬ್ರು ಬೇಕಲ್ಲ. ನೀವು ಬಡ ಬಡ ಹೋಗಿ ಬ್ಯಾಗ್ ಪ್ಯಾಕ್ ಮಾಡ್ಕೋರಿ. ಏನು ಮಾಡಕಿಟ್ಟು ಬೇ ಯವ್ವ? ಅದು ಮಗಳ, ನಾನೇ ಇವತ್ತು ಯಾಕೋ ಗಂಜಿ ಕುಡಿಯಂಗಾಗೈತ, ಅದಕ್ಕೆ ಗಂಜಿ ಮಾಡಾಕಿಟ್ಟನವ. ಮತ್ತು ನೀನು ಕುಡ್ತಿಲ್ಲ? ಹಾಂ, ಹೌದು ಬೇ, ನಿಂಗೆ ಗಂಜಿ ಕುಡಿಯಂಗಾಗಿತ್ತೇನ? ನನಗೂ ಇವತ್ತು ಯಾಕೋ ಗಂಜಿನ ಕುಡಿಯಂಗಾಗಿತ್ತು. ಅಲ್ಲಿ ಅವ್ರು ಊಟ ಮಾಡಿ ಹೋಗಂದ್ರ, ಆದ್ರೆ ನಾನೇ ಬ್ಯಾಡ್ರಿ, ನಾನು ಮನೆಗೆ ಹೋಗ್ತೀನಿ, ಮನೆಗೆ ಹೋಗಿ ಯಾಕೋ ಇವತ್ತು ಗಂಜಿ ಕುಡಿಯಂಗಾಗತ್ತೈತಿ, ಗಂಜಿ ಕುಡಿ ಬರ್ತೀನಿ ರೀ ಅವರ ಅಂತಾನೆ. ಹೌದಾ, ಸರಿ ಆತು ಬಿಡಿ, ಇಲ್ಲೇ ಮಾಡೋಣ ಬಾ ಅಂತಂದ್ರು. ನಾನು ಇರ್ಲಿ ಬಿಡ್ರಿ, ಮನ್ಯಾಗ ಅವ್ವ ನಂಗೋಸ್ಕರ ಕಾಯ್ತಿರ್ತಾಳೆ, ಹೇಳಿ ಅವಾಗ ಬರುವಾಗ ಮಾಡ ಮಾಡ ಅಂತ ಹೇಳೇನಂತೆ ಸುಳ್ಳ ಹೇಳಿ ಬನ್ನಿ ಅವರಿಗೆ. ಯಪ್ಪ, ನೀನು ಬಡ ಬಡ ಗಂಜಿ ಕುಡಿ, ನೀನು ತಯಾರಾಗ, ಅವ್ವನ ತಯಾರಾಗಲಿ, ನಿಮ್ಮನ್ನು ಹೋಗಿ ದವಾಖಾನಿಗೆ ಬಿಟ್ಟು ನಾನು ಅರ್ಬಿ ಒಂದು ಎರಡು ಅರ್ಬಿ ಇಟ್ಕೊಂಡು ಅಲ್ಲಿ ಅವ್ವರ ಮನೆಗೆ ಹೋಗ್ಬಿಡ್ತಾನೆ.
ನನ್ನಂಥ ಅಪ್ಪ ಈ ಜಗತ್ನ್ಯಾಗ ಎಲ್ಲೂ ಇರಬಾರ್ದು, ಎಲ್ಲೂ ಇರಬಾರ್ದು. ನಾನು ಮಾಡೋ ಕೆಲಸನ ನೀನು ಮಾಡಕತ್ತಿದ್ಯಲ್ಲ ಮಗಳ. ನಾನು ಇಷ್ಟು ದಿನ ತಪ್ಪು ಮಾಡೀನಿ, ನೀನು ಕೂಡಿಟ್ಟ ಹಣ ಎಲ್ಲ ಖಾಲಿ ಮಾಡೀನಿ, ಎಲ್ಲ ಹಾಳು ಮಾಡೀನಿ. ನಂದ ತಪ್ಪು, ನಂದ ತಪ್ಪು. ನನ್ನಿಂದಾಗೆ ಇಷ್ಟೆಲ್ಲ ಆಗಿತ್ತು. ನಾನಾ ಸತ್ತಿದ್ರ ಎಂತ ಚಲೋ ಇತ್ತು.
ನೋಡಪ್ಪ, ನೀ ಸಾಯಿ ಮಾತೆಲ್ಲ ಆಡ್ಬೇಡ ನೋಡು. ನೀನೆಲ್ಲ ಸಾಯಿ ಮಾತೆಲ್ಲ ಆಡಿದ್ರ ನಂಗೆ ಬೇಜಾರಾಗ್ತತಿ. ನಂಗೆ ನೀನು ಬೇಕು, ಅವ್ವನೂ ಬೇಕು, ಇಬ್ರು ಇರಬೇಕು. ಅವಾಗ ನೀನು ತಪ್ಪು ಮಾಡಿದಿ. ಆದ್ರೆ ಈಗ ನೀನು ಒಳ್ಳೆವಾಗಿಲ್ಲ, ನೀನು ಒಳ್ಳೆವಾಗಿಲ್ಲ, ನೀನು ಕೆಲಸ ಮಾಡೋಕ್ಕಿಲ್ಲ. ಮತ್ತೆ ಯಾಕಪ್ಪ ನೀನು ಹಿಂಗೆ ನೊಂದ್ಕೋತಿದಿ? ನೀನು ನೊಂದ್ಕೊಳಕ್ಕೆಲ್ಲ ಹೋಗಬೇಡ. ಸರಿ, ಅವ್ವ ಒಂದೊಂದು ಮಾತು ಅಂದಿರ್ತಾಳ, ಅದನ್ನ ತಲೆ ಹಾಕೋದ ಸುಮ್ಮನಿದ್ಬಿಡು. ನಡಿ, ನೀನು ಗಂಜಿ ಕುಡ್ದ ಎಲ್ಲರೂ ತಯಾರಾಗೋಣಂತ.
ಇಲ್ಲ ಮಗಳ, ಇಲ್ಲ. ನನ್ನಂತ ಅಪ್ಪ ಯಾವ ಮಕ್ಕಳಿಗೂ ಇರಬಾರ್ದು, ಯಾವ ಮಕ್ಕಳಿಗೂ ಇರಬಾರ್ದು. ಮಗಳು ಚಾರು ಚೂರು ಕೂಡಿಟ್ಟು ಹಣ ತಾಯಿ ಆಪರೇಷನ್ಗೆ ಅಂತ ಹೇಳಿ ಇಟ್ರ ಅದನ್ನು ಹೋಗಿ ಜೂಜಾಡ್ ಬನ್ನಿ. ನಿನ್ನ ಮದ್ವೆ ಮಾಡ್ಬೇಕು, ನಿನ್ನ ಮದ್ವೆ ಮಾಡ್ಬೇಕು ಅನ್ನೋ ಕನಸು ನಿಮ್ಮ ಹೋವಾಗ ಮನಸ್ಸಿನಾಗೆಲ್ಲ ಅದೇ ಮೂಡೈತಿ. ಆದ್ರೆ ನಾನು ಬರೀ ಎಲ್ಲ ಹಾಳು ಮಾಡೀನಿ. ಎಲ್ಲ ಹಾಳು ಮಾಡಿ ನನ್ನ ಸಂಸಾರನ ನಡೆಸುವಷ್ಟು ಯೋಗ್ಯತೆ ಇಲ್ದಂಗೆ ಆಗ್ಬಿಡ್ತು ನನಗೆ. ಯೋಗ್ಯತೆ ಇಲ್ದಂಗೆ ಆಗ್ಬಿಡ್ತು. ನನ್ನ ಮಗಳು ಗಂಡು ಮಗನಂಗೆ ನಿಂತ ಮನೆ ನಡೆಸುವಂಗಾಗೈತಿ. ಆದ್ರೆ ಅದನ್ನು ಹಾಳು ಮಾಡೀನಿ ಅಂತೇಳಿ ಕೊರ್ಗಾತತವ ಮನಸ್ಸು, ಕೊರ್ಗಾತತಿ.
ಆಗಿದ್ದೇನೋ ಆಗೈತಲ್ಲ, ಈಗ ಯಾಕೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ದಿ? ಸುಮ್ಮನೆ ಕುಂದ್ರು. ಹಾಂ, ಮಾಡೋದೆಲ್ಲ ಮಾಡಿ ಈಗ ಚಿಂತೆ ಮಾಡಿದ್ರೆ ಆಗೋದು ಹೋಗುದು. ಏನು ನೀನು ಬಾ ಅಂದ್ಕೊಳ್ಳಿ ಬರಾಕ, ನೀನು ಹೋಗಿ ಅಂದ್ಕೊಳ್ಳಿ ಹೋಗಾಕ, ಅದು ಚಿಂತೆಗೇನು ಇದು ಮಾಡಿ ಏನು? ಸುಮ್ಮನೆ ಕುಂದ್ರು, ಗಂಜಿ ಹಾಕಿ ಕುಡ್ದ ಬಡ ಬಡ ತಯಾರಾಗಿ ಹೋಗೋಣ ಮಗಳು, ಹೋಗೋಣ. ಮತ್ತೆ ಇನ್ನೇನು ಬ್ಯಾಡಂದ್ರು ಹೋಗಿ ಮತ್ತೆ ರೊಕ್ಕ ಇಸ್ಕೊಂಬಂದಾಳ, ಮತ್ತು ಅವನು ಹಂಗೆ ಇಟ್ಟು ಹಾಳು ಮಾಡೋದು ಬೇಡ. ಅಲ್ಲಿ ಮಗಳು ಹಿಂಗೆ ಹೇಳ್ತಾ ಅಂತ ತಪ್ಪು ತಿಳ್ಕೊಬೇಡ. ಈ ರೊಕ್ಕನ ಹಿಂಗೆ ಇಡನು, ನಾ ಏನ ಇವತ್ತನ ನಾಳೆ ಸಾಯಾಕೇನ? ಹಾಂ, ಆದ್ರೆ ನೀನು ಈ ರೊಕ್ಕ ಅದಾವಲ್ಲ, ನಿನ್ನ ಮದ್ವೆಗೆ ಹಂಗೆ ಇಡನು. ನಿನಗೆ ಗಂಡ ನೋಡಿ ಮದುವೆ ಮಾಡಿಬಿಡೋಣ. ನಿನಗೆ ಆಪರೇಷನ್ ಎಲ್ಲ ಬ್ಯಾಡವಾ? ಹಾಂ, ಯವ್ವ ನೋಡು, ನೀನು ಆಪರೇಷನ್ ಗಿಪರೇಷನ್ ಬ್ಯಾಡ ಅಂದ್ರೆ ನಾನು ಏನಾರ ಮಾಡ್ಕೊಂಡು ಸತ್ತೋಗ್ತೇನೆ. ನನಗೆ ಮದುವೆಗಿಂತ ನಿನ್ನ ಆಪರೇಷನ್ ಆಗಿ ನೀನು ಇರಬೇಕು, ನನ್ನ ಮಕ್ಕಳು ನಡೆಸ್ಬೇಕು ಅಲ್ವಾ, ನಿನ್ನ ಮೊಮ್ಮಕ್ಕಳು ನೋಡಬೇಕು ಅಲ್ವಾ? ಹಂಗಾದ್ರೆ ನೀನು ಸಾಯಬಾರ್ದು. ನೀನು ಇನ್ನೂ ಭಾಳ ದಿನ ಬದುಕಲ್ಲ ಅಂತ ಹೇಳ್ಯಾರ ಆಪರೇಷನ್ ಮಾಡ್ತಿದ್ರು. ಇನ್ನೇನು ಒಂದ ತಿಂಗಳು ಇರ್ತಿದಿ ಅಂತ ಹೇಳ್ಯಾರ. ಒಂದು ತಿಂಗಳದಾಗ 10 ದಿನ ಹಾಗೆ ಹೋಗಿದ್ವಿ, ಇನ್ನಿರೋದು 20 ದಿನ. 20 ದಿನದ ನಾನೇನಾರ ಮಾಡಿಸ್ಲಿಲ್ಲ ಅಂದ್ರೆ ನೀನು ನಮ್ಮನ್ನ ಬಿಟ್ಟು ಹೋಗ್ತಿದಿ ಅಂತ ಡಾಕ್ಟ್ರಪ್ಪ ಹೇಳಿ ಹನ. ಇಲ್ಲ, ಈಗ ನನ್ನ ಮದುವೆ ಮುಖ್ಯ ಅಲ್ಲ, ನಿನ್ನ ಆಪರೇಷನ್ ಮುಖ್ಯ. ನೀನು ಸುಮ್ಮನಿದ್ದು ಬಿಡು ನೋಡು. ಆತವ್ವ, ಆತು. ನಿನಗೆ ನನ್ನ ಜೀವದ ಮ್ಯಾಲ ನನ್ನ ಮ್ಯಾಲ ಇಷ್ಟು ಪಿರುತಿ ಐತಂದ್ರೆ ನಾನು ಯಾಕೆ ಬ್ಯಾಡಲ್ಲಿ? ನೀ ಹಂಗೆ ಹೇಳ್ತಿ, ಹಂಗೆ ಆಗಲಿ. ನಾನು ಆರಾಮಾಗಿ ಬಂದ್ಮೇಲೆ ನಿನ್ನ ಮದ್ವೆ ನೋಡ್ತೇನೆ. ನಾನು ಇಷ್ಟಪಟ್ಟ ಹುಡುಗ, ನೀನು ಇಷ್ಟಪಡೋ ಹುಡುಗನಂತ ಹುಡುಗನ ತಂದ ನಿಂಗೆ ಮದ್ವೆ ಮಾಡಿಸ್ತಾನೆ. ಏನು ಮಗಳ? ಹ್ಞೂ, ಆಯ್ತು. ಈಗ ಬಡ ಬಡ ಎಲ್ಲರೂ ತಯಾರಾಗ್ರಿ. ಈ ನೋವುಗಳ ಈ ಕಣ್ಣೀರನ್ನ ಎಲ್ಲ ಹಾಕ್ಸಕ್ಕೆ ಹೋಗ್ಬೇಡ. ಹ್ಞೂ.
ಯವ್ವ, ನನ್ನ ತಪ್ಪಾಗಿದ್ವಿ. ನಿಂಗೆ ಹೇಳ್ದೆ ನಾನು ದೊಡ್ಡ ತಪ್ಪು ಮಾಡಿ ನಾನು. ಅದು ನಿನ್ನ ದ್ವೇಷ ಮಾಡೋ ಚೇರ್ಮನ್ನ ನಾನು ಮದುವೆ ಆಗಿನ್ವಿ. ಈ ಸತ್ಯ ನಿನಗೆ ಗೊತ್ತಾದರೂ ಎದೆ ಹೊಡ್ಕೊಂಡು ಸಾಯ್ತಿದ್ದೆ ಅಂತ ನನಗೆ ಗೊತ್ತು. ಇದನ್ನ ಯಾವತ್ತೂ ನಾನು ನಿನ್ನ ಮುಂದೆ ಹೇಳಲ್ಲ, ಹೇಳಲ್ಲ ಬೇ. ನಿನ್ನ ಮೊದಲು ಆಪರೇಷನ್ ಆಗಲಿ, ಆಮೇಲೆ ಯೋಚನೆ ಮಾಡ್ತೀನಿ. ಹ್ಞೂ.